ಮೂರ್ತಿ ಜ್ಯೋತಿ ದಿನ ಬೀದಿಯಲ್ಲಿ ಬಂದ್ರೆ ನೋಡು ಇಂತ ಏ ನಾನು ಹುಳಿ ಹತ್ತೇವ ಹತ್ ಬರಲ್ಲ ಇತ್ತು ಬರ್ತಾಳ ಇತ್ತು ಬರಲ್ಲ ಹತ್ತು ಹೋಗ್ತಾಳ ಈಕೆ ಮಗ ನೋಡ್ ಕ್ಯಾರಂ ಬೋರ್ಡ್ ಆಗಿತ್ತು ಅನಾಹುತ ಅದಾಳ ಅವನವನು ಈಗ ಆಕ್ಚುಲಿ ಹೇಳ್ಬೇಕಂದ್ರ ಮಾತಾಡ್ಲಿ ಮಾತಾಡ್ಲಿ ಹಾಯ್ ಮುಲವಾದ ಯಾವ್ದಾಗ್ಬಿಟ್ಟು ತರಾಸಾಗಿಲ್ಲ ನನಗೆ ಏನೊಂದ್ಸಲ ಮಾಮಾ ನೀ ಸೌಂಡ್ ಮಾಮಾ ಅನ್ನೀ ಒಳ್ಳೆ ಬರಗಿಟ್ಟಿ ಇಕ್ಕು ಹಾಕ

ಅವ್ರು ಅಣ್ಣ ಚಂಟು ಟ್ಯೂಷನ್ ಕ್ಲಾಸ್ ಹೇಳ್ಬೇಕಾದ್ರೆ ನೀನೆ ಹೇಳಿದಿ ಟೀಚರ್ ನಮ್ಮಪ್ಪ ಫೇಮಸ್ ಫೇಮಸ್ ಏಲ್ ಅಂತ ಹೇಳಿ ಇವ್ರು ನೋಡಿದ್ರು ಅಣ್ಣ ಅಂತ ಹೇಳತ್ತಾರೆ ಏನಿದು ಯಪ್ಪ ನಿನ್ನ ಎಲ್ಲ ಲಫ್ಡಾಗಳು ಹೇಳ್ಯಾನ್ ನಿನ್ನ ಆಧಾರ್ ಕಾರ್ಡ್ ತೋರ್ಸ್ಯಾನಿ ನಮ್ಮ ಟೀಚರಿಗೆ ಹಾ ತಿರಿ ಮಾ ಕಬು ಸಡ ಹಾಂ ಅವ್ರ ಅಪ್ಪ ಆದರೂ ಎರಡು ಸಟ್ಟ ಪರಕ್ ನಾವು ಹಾಂ ಹ್ಞೂ ಅಣ್ಣ ನಿಮ್ಮ ಅಪ್ಪಂದು ಏನು ಹೋಗಿದೆಯ ಎರಡು ಮೂರು ವಾರ ಸಟ್ಟ ಪರಕ್ ನಾವು ಹ್ಞೂ ಅನ್ನ ಅಂದಾಗ ನಾ ಇಲ್ಲಿ ಟೇಲರ್ ಹಾ ನಂಗ್ ಮೊನ್ನೆ ಚಿಂಟು ಹೇಳತ್ತಿದ್ದಾರೆ ನೀವೇನೋ ಬಾಳ್ ಚಲೋ ಡ್ರೆಸ್ ಹೊಲ್ದ್ ಕೊಡ್ತೀರಂತ ನನಗೊಂದ್ ಎರಡ್ ಮೂರ್ ಡ್ರೆಸ್ ಹೊಲ್ದ್ ಕೊಡ್ಬೇಕ್ರಿ ನೀವು ಎರಡ್ ಮೂರ ಟ್ರಕ್ ತಾಡ್ಪತ್ರಿ ನೋಡಿದಿ ಅಂತ ತಾಡ್ಪತ್ರಿ ಆಗಿ ಇಂತ ಡ್ರೆಸ್ ಹೊಲಿತಿಲ್ಲ ಇಲ್ಲಂದ್ರೆ ಅಂದ್ರೆ ಜಮ್ಮಕಂಡಿ ಮಟ್ಟ ಜೊತೆ ಆಡ್ಬೇಕು ಅದಿ ಏನು ಮಾಡಿದ್ರಿ ಅದು ನಮ್ಮ ಅಪ್ಪ ಅಪ್ಪ ಎಲ್ಲ ಖುಷಿ ಖುಷಿ ಹಂಗ ನಡೆದಿರ್ತಾವ ಸಿಗ್ನಲ್ ಗಳು ಇನ್ನೊಮ್ಮೆ ನಾ ನೋಡಿಲ್ಲ ಸಾಕ್ ಸಾಕ್ ಹೆಣ್ಮಕ್ ನೋಡ್ಬಾರ್ದು ಜಾಸ್ತಿ ನೀ ಇದೇ ಬರ್ದ ಅದಕ್ಕೆ ಅಟ್ಟು ಬೇರೆ ನೋಡಕ್ಕಂದ್ರ ಮಾಲಾಕ ನೋಡ್ವಾ ಇವ ನಮ್ಮ ಸಿಗ್ನಲ್ ಗಳು ಇರ್ತಾವ ಅಂದಂಗ ನಿಮ್ಮ ಟೀಚರ್ ಸೆಂಟ್ರಿಂಗ್ ಕೆಲ್ಸ ಹೋಗ್ಕಳು ಮತ್ತೆ ಇಟ್ಟಾಗ ರಪ್ಪ ರಪ್ಪ ಬಿಡತ್ತಾಳ ಕೈ ಅಯ್ಯೋ ನಾವು ಅಣ್ಣಾ ಹೋಲ್ ಬಿಡ್ರಿ ಯಾವ ಯಾತರ ಡ್ರೆಸ್ ಬೇಕು ನಿಮಗೆ ಅ ನನಗೆ ಫಸ್ಟ್ ಹೆಂಗ್ ಬೇಕಂದ್ರಿ ಹಾ ಇಷ್ಟು ದಾಯ ಇರಬೇಕು ರೀ ಹಿಂಗ ಕ್ರಾ ಸತ್ತಿದ್ರಾ ಹೆಂಗ್ ಇನ್ನಮ ತೋರಿಸು ಹಿಂಗರಾ ತಿರುಗಲಿಲ್ಲ ಸರಿ ಅಸೈಮ ಇಲ್ಲ ಏನೋ ಏನೋ ತಿರುಗಾಟ ಹಿಂಗರಾ ಜಾಸ್ತಿ ತಿರುಗಬೇಡ ಬಾಯಿ ತಕೊಂಡ್ ಕೂತಾವ బర ఇల్ నమ్ హుడ్గ హోల్బడ అంద మర డ్రెస్ హంగు నీ వీ కట్స్బాడ సిక్సిల్ కట్ హళమో అణ కాల్ మ ಇಲ್ಲ ರಪ ರಪ ಬಡದ್ ಗಾಡಿ ಹತ್ತನೇ ಹತ್ತಿನಿ ಖುಷಿ ಏನ್ ತಕ್ಕೋ ರೀ ತಕ್ಕೋ ಖುಷಿ ಹಾ ಶೂಟಿಂಗ್ ಟೈಮ್ ಆಗಿರ್ತಾವ ಬೇಗ ಎಲ್ಲ ಇಲ್ಲೇ ತಕೊತಾಳಿ ತುಗ ಚಪ್ಪಲ್ ತುಗ ಅವ್ರ ಅಂದಂಗ ಏನು ಕೇಳ್ಬೇಕ ನಮ್ಮ ಸೈಜ್ ಅಳತಿ ಪಳತಿ ಬ್ಯಾಡ್ರಿ ಬರೀ ಕನ್ನಡ ಗೊತ್ತಾಕೈತಿ ನಿಮ್ ಸೈಜ್ ಮೂವತ್ ನಾಲ್ಕು ತರ್ಟಿ ಫೋರ್ ನಮಗೆ ಗೊತ್ತಾ ಹೆಂಗ ಗೊತ್ತ ಮಾಮಗೋಡ್ರ ಮೂರು ವರ್ಷ ಆತ ನನ್ ಟಿಮದಾಗ ಅಟ್ಟು ಗೊತ್ತಿರ್ಲಿಕ್ಕೆ ಮತ್ತೆ ಗಂಡಸಾಯಿ ಗುಪ್ಪಂಗ್ ನಾ ಮಾತಾಡ್ತಾ ಮಾತಾಡ್ ನಡಕ್ ನನ್ ಹೌ ಹಾರ್ತೈತಿ ಏ ಮಾತಾಡ್ತ ನನಗ ಗೊತ್ತಿಲ್ಲ ಆಗಿದ್ದ ಅವ ಅವಾಗ ಹಾಕು ಹಾಕೋ ಇರ್ಲಿ ನಮ್ ಚಿಂಟು ಸಾಯ್ಲಿಯಾಗಿ ಹೆಂಗ ನಡೀತಾ ನೀನೇನ್ ಗದ್ಲ ீக்ட ಇಷ್ಟು ದಾ ಪೆನ್ಸಿಲ್ ಇಟ್ಟಿದಾರಿ ನಾ ಹೋಗಿ ಕುಂತೆ ನನಗೆ ಎಷ್ಟು ನವಾದ ಗೊತ್ತರಿ ಎಷ್ಟ ಬರಿಗಿಟೋ ಬವಾಡಿಸಿ ಮಗನ ಹೆನ ಮಕ್ಕಳು ನಯ ನಯಾ ನಾಜuk ಏನು ಮಾಡೋದು ಅದು ಗೊತ್ತಾಗಲ್ಲ ನಿನಗೆ ಅವನ ಕಡೆಂತರೆ ನಾನು ಸಾರಿ ಹೇಳ್ತೀನಿ ರೊಟ್ಯಾಕ್ರು ಸರಿ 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 ಆಮೇಲೆ ಹೀಗೆ ನಿಮ್ಮ ಚಿಂಟು ಹೋಮ್ ವರ್ಕ್ ಮಾಡತ್ತಿಲ್ಲ ರೀ ಹಾ ಹಾ ಹೋಮ್ ವರ್ಕ್ ಮಾಡತ್ತಿಲ್ಲ

ಹೋಗಲಿ ಬಿಡಿ ನನಗೆ ಕೇಳುವ ಏನಾರು ಕೇಳಿ ನನಗೆ ಕೇಳಿ ಓಕೆ ಇದು ಸಮುದ್ರ ನೋಡ್ರಿ ಸಮುದ್ರ ಗೋವಾದಾಗ ಇರ್ತೀನಿ ಜಾಸ್ತಿ ನಾ ಇದು ಸಮುದ್ರ ನಟ್ಟು ನಡುವ ಒಂದ್ ಮಾವಿನ ಹಣ್ಣಿನ ಗಿಡ ಇರ್ತೈತಿ ನೀವು ಮಾವಿನ ಹೋಗಿ ಹ್ಯಾಂಗ ಹರ್ಕೊಂಡು ಬರ್ತೀರಿ ಓ ಹಿಂಗ ಮಮ್ಮ ಇಕೋ ಹಾಕಟ್ಟ ನಮ್ಮ ಮನೆಯಾಗ ಒಂದು ಹಳಿ ಏನ್ ಮೀಟಿ ಐತೆ ಬೋಂ ಅಂತ ಹೇಳಿ ಹರ್ಕೊಂಡ ಬರ್ತೇನೆ ಅಲ್ಲ ಇದ ಸಮುದ್ರ ನಡುವ ಎಂ ಎಟ್ಟಿ ಗಾಡಿ ಯಾರು ನಿಮ್ಮ ಅಪ್ಪ ತಗೊಂಡೋಗ್ತಾನೇನ ಮಾತಾಟ್ ನಡು ಗಿಡ ನಿಮ್ಮ ಅಪ್ಪ ಹಚ್ಚಾನೇನ ಏ ನಿಮ್ಮ ಅವ್ ಹಚ್ಚಾಳಿ ಇಬ್ರು ಕುಡಿ ಗಿಡ ಹೋಗಿರಲಿ ಏನ ಬೈ ಏನ್ ಕೆನ ಮಾತಾಡ್ತಿ ಅಂದಂಗ ಹೋಲ್ ಬಿಡು ಇಟ್ಟೆಲ್ಲ ನನಗ್ ಕೇಳಾತಿ ನಿನ್ ಕಡೆ ಏನೇನ್ ಟ್ಯಾಲೆಂಟ್ ಐತಿ

ಮಾರಿ ಹೆಂಗೆ ಗೊತ್ತ್ರಿ ಹರಿದ ಖೌಂದಿ ಇದ್ದಂಗ ಐತಿ ಅವ್ನ ಮಾರಿಗೂ ನಾನಾ ಸೆಟ್ ಹಾಕಿನ್ರಿ ಏ ನಮ್ಮಮ್ಮ ಕೊಡ್ರಿ ಸೈಡ್ ಇತ್ರ ಸುದೀಪ್ ನಂಕ ಅಂತ ಏನು ಏನ್ ಮಾತಾಡ್ತಾ ಇಕ್ಕಿ ನಾನು ಸೈಡ್ ಇತ್ತು ರಕ್ಷಿತಾ ರಕ್ಷಿತಾ ರಿಕ್ಷಾ ಆಗಿತ್ತು ನೋಡ್ಮಕ್ಕ ರಕ್ಷಿತಾ ಅತ್ತ ಹೋಲ್ ಬಿಡ ಅಂದಂಗ ಏನು ಆಯ್ಲ ಇದೆ ಹಾಡ ಹಾಡ್ತೀನಿ ಸಿಂಗಿಂಗ್ ಮಾಡ್ತೀನಿ ನಾವ್ ಹುಡುಗರ ಹಾಡ ಅದು ಕೇಳ್ತಾರ ನೋಡು ಟ್ಯಾಲೆಂಟ್ ತೋರ್ಸ್ ನೋಡ್ ಹಾಡಿ ಹಾಡ್ರಿ ಹಾಡಾ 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 ಹಾಡಾ

ಏ ನಮ್ಮ ಅಪ್ಪ ನಮಗೇನು ಹೇಳಿ ತಿಂಚನೋ ಅದ ಹಾಡು ಏ ಹಾಡು ಅಯ್ಯೋ ಇವ್ ಅಂತ ಹಾಡು ಬಂದವು ನೋಯ್ ಹಾಡು ಬೇಡ ಸಣ್ಣ ಸಣ್ಣ ಹುಡುಗ್ರು ಎಲ್ಲೇ ರೀ ಇದಿ ಹುಡ್ಕೊಂಡು ಹೋಗಿ ಬೇಡ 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 ಓಲಿ ಬಿಡಲ್ಲ ಅಂದಂಗೆ ಮೊನ್ನೆ ನಂಗೆ ಚಿಂಟು ಟ್ಯೂಷನ್ ಕ್ಲಾಸ್ ಒಳಗೆ ಹೇಳಕ್ಕ ಏನಂತ ನೀವೇನು ಭಾಳ ಚಂದ ಹಾಡು ಹಾಡ್ತೀರಂತ ಪ್ಲೀಸ್ ಈ ಒಂದೇ ಲೈನ್ ಹಾಡು ಹಾಡ್ರಿ ಪ್ಲೀಸ್ ನಾ ನನ್ನ ಹಾಡು ನನಗೆ ತಿಳಿದಿಲ್ಲ ಸುಮ್ಮನೆ ನಮ್ ಜನ ಅರ್ಥ ಮಾಡ್ಕೊತರೆ ನೀ ಹಾಡಾಡ್ರಿ ಇಲ್ಲ ಅದು ಸಾಂಗ್ ಇಂಗ್ಲಿಷ್ ಇಂಗ್ಲೀಷ್ ಇಂಗ್ಲಿಷ್ ಇಂಗ್ಲಿಷ್ ಸಾಹಿತ್ಯ ಅದ ಹೆಂಗೈತೆ ಅಂದ್ರೆ நானೇ ಬರೆದ ಮಮ್ಮಗೋಡ್ರೆ ನಿ ಸುಳ ತಿಳಿಯಂಗಿಲ್ಲ ತಿಳಬೇಕು ನಿಮ್ಗೆ ಮತ್ತೆ ಅದು ಶೀಟ್ ಬರೆದ ಬ್ಯಾಡ ಅಲ್ಲ ಅದಾ ಇವರಪ್ಪ ಜೀವಂತದಾನ ಇಲ್ಲ ಸತ್ತ 3 ವರ್ಷ ಆಯ್ತ ಹ ಅದಕ್ಕೆ ಹೋಗ्याने ಬಾ ಚಲೋ ತೈನ್ ಅಂತ ಹೇಳಿ ಅವಿ ಸತ್ತಾನ ಅಂದಂಗ ಅಂದಂಗಿ ಹುಟ್ಟಿದಾರ್ಗತೆ ಕತೆ ಗೋಡ್ರ ಈ ಹಾಡ ನಾನಾ ಬರ್ದನ ಇಂಗ್ಲೀಷ್ನೇ ಆಗೈತಿ ಸಾಹಿತ್ಯ ಸುಮಾರು ಒಂದು ನಾಲ್ಕೈದು ವರ್ಷ ಮಟ್ಟ ಕೂತ್ ಇಡೀ ಜೀವನ ತರಾಸ ಹತ್ರ ಹಾಕಿನು ಹಾಡ ತಿಳ್ಕ ಸಿಟ್ಟು ಮಾಡಕೊಬೇಡ್ರಿ ಹಾಡ್ಲಿ ಹಾಡ್ಲಿ ಈಗ ಇಕ್ಕೋ ಹಾಕ ಮಮ್ಮ ಇದೇನ್ ಲಾಸ್ಟ್ಗೆ ಯಾವ ಅದು ಒದರ್ಲಿಲ್ಲ ಇಡೀ ಜೀವನದ ತ್ರಾಸ ಇಲ್ಲೈತೆ ನಂದು ಅದಕ್ಕಾಗಿ ಭಾಳ ವರ್ಷಲೆ ಬರ್ದನ್ ಸಾಹಿತ್ಯ ಅದ್ರಲ್ಲಿ ಹಾಡಾ ಇಂಥ ಹಾಡಾ ಕೆಳಾಕ್ಚುಲಿ ಹಾಡಂಗಿಲ್ಲ ಆಗಿದ್ದ ಆಗೈತಿ ಹೇಳ್ಬೇಕು ನಿನಗ ಕೇಳೆ ನಮ್ಮ ಚಿಂಟು ನೋಡಿದ ಏನ್ ಅನಸ್ತೈತಿ ನೀ ನೀಟ ಬರ್ಗೇಟು ಹಂಗ ಗಲ್ಲ ತೋಂದ ಹೊಂಟಿದ ಇಲ್ಲಿ ನಾ ಏನು ಕೇಳತ್ತಂದ್ರೆ ನಮ್ಮ ಚಿಂಟು ನೋಡ್ರಿ ಏನು ಅನ್ಸತ್ತಿ ನಿನಗೆ ಆಕ್ಚುಲಿ ಹೇಳ್ಬೇಕಂದ್ರೆ ಫೀಲಿಂಗ್ಸ್ ಇಂದ ಒಳಗಿಂತ ಹೇಳತ್ತಂತ ತಿಳಿಯುವ ತರ್ತಂತ ತಿಳಿಯ ಕಿರಿಕಿರಿ ಹಚ್ಚಬೇಡ ಬರತ್ತಿ ಫೀಲಿಂಗ್ಸ್ ಚೈಟಿಯಾಗಿಂದ ಬರತ್ತೈತೆ ಲೇ ಲಟ್ಟ ಹೇಳತ್ತಂದ್ರೆ ಅಯ್ಯೋ ಯಾಕೆ

ನೋಡಿ ವಿಚಾರ ಮಾಡಿ ಇಲ್ಲ ಇಲ್ಲ ಟೇಲರ್ ನೀ ಟ್ಯೂಷನ್ ಟೂನು ಟುನುಕ್ ಓಡಾಡ್ಕೊತಿರ್ಬೋದು ಅಂತ ನನ್ನ ವಿಚಾರ ಸಾರಿ ರೀ ನಾನು ನಿಮ್ಮಂತ ಬಡಕಿದ ಹುಡುಗನಾಗ ಯಾವತ್ತೂ ಮದ್ವೆ ಆಗಂಗಿಲ್ಲ ರೀ ನಾ ಏನಿದ್ರು ಹಾಂ ಜಿಮ್ ಬಾಡಿ ಬೇಡ್ರ್ ಮದ್ವೆ ಆಕ್ಯಿಲ್ಲ ರೀ ಮಾಮಾ ಬಡಕ್ ಅಂದಳು ಆ ಬಡಕ್ ಬಗ್ಗೆ ಡೈಲಾಗ್ ಒಂದು ಅನಾವತ್ತು ಹೋಗಿದ್ದೀನಿ ಅದನ್ನ ಹೋಗಿಲ್ಲ ಬಡಕದನೆ ತಲೆ ನಡಕ್ ಬರಬೇಡೋ ಹಡಕ್ ಸುಳಿ ಮಗನ ಬಡ ಕೈ ಹಾಕಿ ಏಡಕ ಹೋಗದ ನಿನ್ನ ಈ ಡೈಲಾಗ್ ನೀ ಯಾರಿಗೆ ಹೇಳಿದ್ರಿ ನಾನು ಯಾರಂದ್ರೆ ಈಗ ನಾ ನಾನು ಅಂದಿಲ್ಲ ಬಡಂಗಾರ एक्चुअली ಬಡಕ ಇದ್ದವರ ಬಗ್ಗೆ ಜಾಸ್ತಿ ಕೇವಲಾಗಿ ಮಾತಾಡಕ ಹೋಗಬೇಡ ಅಲಿ ವೈರ್ ಮುಟ್ಟು ಬಡಕತ್ತೈ ಎಲ್ಲೆಲ್ಲ ಹೋಗಿ ಅಂತ ನೋಡಿ ಇಲ್ಲಿ ಮೊಟ ಹೋಗು ಮೊಟ ಹೋಗು ಬೇಡ ಹಾ ನೋಡಿ ವಿಚಾರ ಮಾಡ ಹೇಳತ್ತ ಹೇಳ್ತ ನಮ್ಮ ಬಗ್ಗೆ ಹೇಂಗೆ ಏನು ಆದ್ರು ನಾನು ನಿಮ್ಮಂತ ಟೆಲರಿಗೆ ಮದುವಿ ಆಗಂಗಿಲ್ಲ ರೀ ನಾವು ಏನಿದ್ರೂ ದೊಡ್ಡ ದೊಡ್ಡ बिಝનેસಮನ್ ಆಗಿರ್ತೀನ್ರಿ ರೊಕ್ಕ ಖೈತಾರಿಕ್ಕೆ ಹಾ ಆಂದಂಗ ನಾನು ಎರಡು ಮೂರು ಚೌಕ ಹೋಗಿ ತಿಂತೀನಿ ಹೋಗಿ ಹೋಗಿ एक्चुअली ನಿಮಗೆ ಅಂಬಾಯಿನಿ ಗೊತ್ತನ ಅಂಬಾ ಹಾ ಹಾ ಇಲ್ಲ ಏಯ್ ಏ ಇಲ್ಲ ಅವ್ರ ಅವರ ಮನಿ ವಾಚ್ ನೋಡಂಗಿಲ್ಲ ನಿನ್ನ ಇಲ್ಲ అిగి నినగ బా బైతి నీ ఇల్ని జాస్తి తెలి కట్ నావు అంబానీ అంతంబ్ర తె అంబాబ్రౌదు దొడ్ దొడ్డు బిజినెస్ అదవ ಏನ್ ಬಿಸ್ನೆಸ್ ಐತ್ರಿ ಅದು ಹುಡುಗರು ಹೆತ್ತುಕೊಂಡ್ರೆ ಚಡಿ ಹಾಕ್ತಾರಲ್ಲ ಬಿಳಿದ ಓ ಡೈಪರ್ ಹಾ ಡೈಪರ್ business ಐತಿ ಅಂದ್ರ ಅದು ಯಾ ಲೆವೆಲ್ ದೊಡ್ಡ ಬಿಸ್ನೆಸ್ ಐತಿ ಅಂದ್ರೆ ಮೈನ್ ಮಾಲ್ ಆರ್ಡರ್ ಹಾಕಿ ಮೂರು ಹೊರಗೆ ತು ಮాల్ ಬರತ್ತಿತ್ತ ಹಾ ಮೂರು ಪಲ್ಟಿ ಅದು ಸಮುದ್ರ ನೀರು ಕಾಲೇ ಅದು ಹೆಂಗ್ ರೀ ಅಷ್ಟು ಪವರ್ ಐತಿ ಡೈಪರ್ದಾಗ ಅಹ್ ಅಷ್ಟೊಂದು ಪವರ್ ಆ ಡೈಪರ್ದಾಗ ಇವತ್ತು ನೀವು ಆದ ಡೈಪರ್ ಊರಿಗೆ ಹಾಕೊಂಡು ಬಂದಿರೋದಿಲ್ಲ ಯಾಕಣ್ಣ ಹೆತ್ತುಕೋತೀನಾ ಚಿ ಚಿ ಏ ಮಾತಾಡ್ತಾಳೋ ಅವನು

హుడ్ దొడ్ దొడత నిమ్మే నిస్ అంతే ఉస్కెట్ ముగ్గి